ಅರ್ಥವನ್ನು ಕೊಟ್ಟವರು ಗುರುಮಲ್ಲೇಶ್ವರ. ಹಾಗಾಗಿ ಕಂತೆ ಭಿಕ್ಷ ಮತ್ತು ಕಾಯಕ ಮತ್ತು ದಾಸೋಹ ಅಂತಕ್ಕಂಥ ಈ ಮೂರು ಕಲ್ಪನೆಗಳನ್ನು ಪ್ರಚಾರಕ್ಕೆ ತಂದಂತಹ ಕೀರ್ತಿ ಗುರುಮಲ್ಲೇಶ್ವರಿಗೆ ಸಲ್ತಕ್ಕಂಥ. ಹಾಗೆ ಒಂದ್ಸರ್ತಿ ಈ ಮಹನೀಯರು ಕಂತೆ ಭಿಕ್ಷಕ್ಕೆ ಹೋದಾಗಲೇ ಯಾರೋ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರನ್ನು ನೋಡಿದ್ರು. ಇವ್ರು ಯಾರಿರ್ಬೋದು, ಇಂಥ ವೇಷದಲ್ಲಿ ಇಂಥ ಸಮಯದಲ್ಲಿ ಮನೆ ಮನೆಗೆ ಓಡಾಡ್ತಾ ಇದ್ದಾರಲ್ಲ, ಯಾರೋ ಹೇಳಿದ್ರು ರಾಜರಿಗೆ ಹೇಳೋರು ಕಮ್ಮಿನ ಹೇಳ್ತಾರೆ. ಕೊನೆಗೆ ಅದಕ್ಕೆ ಆಕರ್ಷಿತರಾಗಿ ಗುರುಮಲ್ಲೇಶ್ವರನ ಅರಮನೆಗೆ ಆಹ್ವಾನಿಸ್ತಾರೆ ಮಹಾರಾಜರು. ಆಹ್ವಾನಿಸಿದ ಮೇಲೆ ಏನು ನಡೀತು ನಿಮಗೆಲ್ಲ ಗೊತ್ತು. ಅರಸರಿಗೆ ಐಶ್ವರ್ಯ ಕಮ್ಮಿನ, ಚಿನ್ನದ ತಟ್ಟೆಯಲ್ಲಿ ವಜ್ರ ವೈಡೂರ್ಯ ಇತ್ಯಾದಿಗಳನ್ನು ಇಟ್ಟು ಗುರುಮಲ್ಲೇಶ್ವರರಿಗೆ ಅರ್ಪಣೆ ಮಾಡಕ್ಕೆ ಬಂದಾಗ ಗುರುಮಲ್ಲೇಶ್ವರ ರೆಫ್ಯೂಸ್ ಮಾಡ್ತಾರೆ, ಬೇಡ ಅಂತಾರೆ. ಯಾಕೆ ಬೇಡ ಅಂತಾರೆ? ಅದೇ ಕಾಯಕದ ಪರಿಕಲ್ಪನೆ. ಈ ಮಹಾರಾಜ ಇದನ್ನೆಲ್ಲ ದೇಹ ದಂಡಿಸಿ ಬೆವರು ಸುರಿಸಿ ಸಂಪಾದನೆ ಮಾಡಿದ್ನ ಅನ್ನೋ ಪ್ರಶ್ನೆ ಗುರುಮಲ್ಲೇಶ್ವರ ಹಾಕೊಳ್ತಾರೆ. ಅದಕ್ಕೆ ಉತ್ತರ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಇಲ್ಲ. ಯಾಕೆಂದ್ರೆ ಅದು ಅವ್ರು ಸಂಪಾದನೆ ಮಾಡಿದ್ರು. ಗುರುಮಲ್ಲೇಶ್ವರ ನೇರವಾಗಿ ಹೇಳ್ತಾರೆ, ಇದು ನಿನ್ನ ಸಂಪಾದನೆ ಇಲ್ಲ, ಇದು ಪ್ರಜೆಗಳ ಸೊತ್ತು, ಪ್ರಜೆಗಳ ಆಸ್ತಿ. ಅವರ ಆಸ್ತಿ ನನಗೆ ಕೊಟ್ಟರೆ ನಿನಗೆ ಏನು ಪುಣ್ಯ ಬಂತು ನಾನು ಬರಲಿಲ್ಲ. ಅದರಿಂದ ನೀನೇ ಸ್ವತಃ ಮೈ ಬೆವರನ್ನು ಸುರಿಸಿ ಸಂಪಾದನೆ ಮಾಡಿ ನನಗೆ ಕಾರೇ ಸೊಪ್ಪು ತಂದುಕೊಡು, 10 ಪೈಸಾ ತಂದುಕೊಡು, 1 ರೂಪಾಯಿ ತಂದುಕೊಡು, ಅದನ್ನ ನಾನು ಕೊಡ್ತೀನಿ. ಇದೊಂದು ಜ್ವಲಂತ ಉದಾಹರಣೆ. ಇಂಥ ಉದಾಹರಣೆಗಳು ಶರಣರ ಬದುಕಿನಲ್ಲಿ 12ನೇ ಶತಮಾನದಲ್ಲಿ ತುಂಬ ಬರ್ತವೆ. ಕಂಕರಿ ಕಕ್ಕಯ್ಯ ಅಂತ ಹೇಳ್ಬಿಟ್ಟು ಬಹುದೊಡ್ಡ ಶರಣ ಅವನು, ಕಂಕರಿ ಕಕ್ಕಯ್ಯ ಅಂತ. ಕಂಕರಿ ಅಂತಕ್ಕಂಥ ಒಂದು ವಾದ್ಯ ನುಡಿಸೋದ್ರಲ್ಲಿ ಬಹಳ ಪ್ರವೀಣ ಕಂಕರಿ ಕಕ್ಕಯ್ಯ ಅಂತ. ಕಲ್ಯಾಣದ ಬೀದಿಗಳಲ್ಲಿ ಕಂಕರಿಯನ್ನು ನುಡಿಸ್ತಾ ನರ್ತನ ಮಾಡ್ತಾ ಇದ್ದಂಥವ್ರು. ಶಿವನಿಗೆ ಗೊತ್ತಾಯ್ತು, ಕಂಕರಿ ಕಕ್ಕಯ್ಯ ಕಂಕರಿ ನುಡಿಸೋದ್ರಲ್ಲಿ ಮಹಾಪ್ರವೀಣ, ಜೊತೆಗೆ ನರ್ತನೂ ಕೂಡ ಮಾಡ್ತಾನೆ ಅಂತ ಹೇಳಿ. ಶಿವ ಒಂದು ದಿವಸ ಪರೀಕ್ಷೆ ಮಾಡಬೇಕು ಅಂತ ಬರ್ತಾನೆ. ಯಾರ ಹತ್ರಕ್ಕೆ? ಕಂಕರಿ ಕಕ್ಕಯ್ಯ. ಕಲ್ಯಾಣದ ಬೀದಿ ನರ್ತನ ಮಾಡ್ತಾ ಇರ್ತಾನೆ, ನುಡಿಸ್ತಾ ಇರ್ತಾನೆ. ಶಿವ ನೋಡ್ಬಿಟ್ಟು ಮನಸ್ಸೋತು ಬಿಡ್ತಾನೆ, ಮೈ ಮರೆತು ಬಿಡ್ತಾನೆ. ಮೈ ಮರೆತು ಶಿವನು ಕೂಡ ಕಂಕರಿ ಜೊತೆ ಕುಣಿಯಕ್ಕೆ ಶುರು ಮಾಡ್ತಾನೆ.